ವೀಕ್ಷಕರೇ, K R S ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಸದಸ್ಯರು ನಮ್ಮೊಂದಿಗಿದ್ದಾರೆ. ಎಲೆಕ್ಷನ್ ಬಗ್ಗೆ ಅವರೇನು ಹೇಳ್ತಾರೆ ಕೇಳೋಣ. ಸರ್, ತಮ್ಮ K R S ಪಕ್ಷ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ಅನ್ನದೇ ಎಲ್ಲೆಲ್ಲಿ ಅನ್ಯಾಯಗಳು ನಡೀತಾವೋ ಅಲ್ಲೆಲ್ಲ ಹೋಗ್ತಾ ಇದ್ದೀರಾ. ಮಂಡ್ಯದಲ್ಲಿ ತಮ್ಮ ರಾಜಕಾರಣ ಹೆಂಗಿದೆ?
ನಮ್ಮ ರಾಜಕಾರಣ ಒಂದು ಸ್ವಚ್ಛ ಹಾಗೂ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದ್ದೀವಿ ಮೇಡಮ್. ನಾವು ಜನರ ಮುಂದೆ ಹೋಗಿದ್ದೀವಿ, ಮುಖಂಡರ ಜೊತೆಯೋ ಇಲ್ಲ ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಕ್ಕೆ ಹೋಗಿಲ್ಲ. ನಾವು ಜನರ ಮುಂದೆ ಹೋಗಿದ್ದೀವಿ. ಜನರ ಅಭಿಪ್ರಾಯ ಮೊದಲನೇದಾಗಿ ನಾವು ಹೇಳ್ಬೇಕು ಅಂದ್ರೆ ಒಂದು ಪ್ರತಿಯೊಂದು ಟಿ ವಿಯಲ್ಲೂ ಕೂಡ ಖಾಲಿ ಸ್ಟಾರ್ ಚಂದ್ರು ಮತ್ತು ಕುಮಾರಸ್ವಾಮಿ ಅಭ್ಯರ್ಥಿಗಳು ಎಷ್ಟಿದ್ದಾರೆ ಅದನ್ನು ತೋರಿಸ್ತಾ ಇಲ್ಲ. ಯಾವ ಕಾರಣ? ಇದು ಯಾವ ನ್ಯಾಯ? ನಾವು ಕೇಳೋ ಪ್ರಶ್ನೆ ಹೇಳಿ. ಜನರ ಅಭಿಪ್ರಾಯ ಏನಿದೆ ಅಂದರೆ ನಾವು ಸ್ವಚ್ಛ ಹಾಗೂ ಪ್ರಾಮಾಣಿಕವಾಗಿ.
ಈಗ ಸರ್, ಒಂದ್ ನಿಮಿಷ, before you continue, yes I do agree.
ಹಾಂ ಹೇಳಿ.
ಯಾಕಂದ್ರೆ ಕ್ಯಾಂಡಿಡೇಟ್ಸ್ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ತೋರಿಸ್ಬೇಕು, ತೋರಿಸ್ತೀವಿ.
ಹೌದು,
ಆದರೆ ನಾನು ಮದ್ದೂರಿನಿಂದ ಎಲ್ಲರನ್ನೂ ಕೇಳ್ಕೊಂಡ್ ಬಂದಿದ್ದೀನಿ.
ಹೇಳಿ.
Let us be fair. So fight ಯಾರ ಮಧ್ಯೆ ಇದೆ ಅಂದರೆ ಡೆಫಿನೆಟ್ಲಿ ಅವ್ರು ಹೇಳೋದು ಕುಮಾರಸ್ವಾಮಿ ಅವರು ಮತ್ತು ಸ್ಟಾರ್ ಚಂದ್ರು ಅವ್ರ ಮಧ್ಯೆ ಅಂತ, ಹೌದಾ? ಸೊ ಇಂತಹ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ನಾವು ಮೇಡಮ್ ಅವರೇ, ನಾವು ಅವರು ಈ ಮೂರು ಪಕ್ಷಗಳು ಕೂಡ ಸ್ಟಾರ್ ಚಂದ್ರು ಕೋಟ್ಯಾಧಿಪತಿಗಳು, ಮತವನ್ನ ಕೊಂಡ್ಕೊಳ್ಳಿಕ್ಕೆ ಬಂದಿರೋದು, ಜನ ಉದ್ಧಾರಕ್ಕೆ ಬಂದಿಲ್ಲ ಅವರು. ಕುಮಾರಸ್ವಾಮಿ ಅವರು ಮುನ್ನೂರ ಐವತ್ತು ಕೋಟಿ ಮಾಡ್ಕೊಂಡು ಕೂತಿದ್ದಾರೆ. ಅವ್ರ ಮಕ್ಳ ಹೆಸರಲ್ಲಿ, ಹೆಂಡತಿ ಹೆಸರಲ್ಲಿ ಅಷ್ಟೊಂದು ಕೋಟಿ ಬತ್ತು, ಎಲ್ಲಿಂದ ಬತ್ತು? ಗೆಡ್ಡೆ ಗೆಣಸು ಬೆಳೆದಿಲ್ಲ ಅವರು, ಜನರ ಹಣವನ್ನ ಲೂಟಿ ಮಾಡ್ಕೊಂಡು ಕೂತಿರೋದು. ತಮ್ಮ ಮಗನ ನಿಲ್ಸಕ್ಕೆ ಹೋದ ಬಾರಿ ಎಂಟು ಸಾವಿರ ಕೋಟಿ ಕೊಡ್ತೀನಿ ಅಂದ್ರೆ ಮಂಡ್ಯ ಜಿಲ್ಲೆಗೆ ಎಲ್ಲೋ ಐತದು. ಅವರು ಮುಖ್ಯಮಂತ್ರಿ ಆಗಿದ್ರು, ನಮ್ಮ ಮಂಡ್ಯ ಜಿಲ್ಲೆಗೆ ಮಾಡ್ಬೇಕು ಅಂದ್ರೆ ಮಾಡ್ಬೋದಿತ್ತು, ಎಲ್ಲಿ ಮಾಡಿದ್ರು? ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಉತ್ತರ ಕೊಡ್ಲಿ. ಇದೇ ಮೇಡಮ್, ಅವರ ಅಸ್ತಿತ್ವ ಉಳಿದಿಲ್ಲ. ನಾವು ಕೇಳ್ತಾ ಇರೋದು ಜೆ ಡಿ ಎಸ್ ನಿರ್ನಾಮ ಆಗಿದೆಯಲ್ಲ, ಎಲ್ಲಿದೆ J D S?
K R S ಪಕ್ಷ ಎಲ್ಲೈತೆ?
K R S ಪಕ್ಷ ಜನದ ಹೃದಯದಲ್ಲೈತೆ, ಜನರ ಮಧ್ಯೆ ಐತೆ.
ಅದು ವೋಟ್ ಆಗಿ ಕನ್ವರ್ಟ್ ಆಗ್ಬೇಕು.
ಖಂಡಿತ ಇವತ್ತು ಒಂದಿರೋದು ನಾಳೆ ಎರಡಾಗುತ್ತೆ, ನಾಳೆ ಸಾವಿರ ಆಗುತ್ತೆ. ನಾವು ಜನದ ಮುಂದೆ ಹೋಗ್ತಾ ಇದ್ದೀವಿ. ಜನಕ್ಕೆ ನಾವು ರಾಜಕಾರಣ ಮಾಡಿ ತೋರಿಸ್ಬೇಕಾಗಿರೋದು, ಮುಖಂಡರಿಗಲ್ಲ. ಮುಖಂಡರು ಖರೀದಿ ಆಯ್ತಾರೆ, ಶಾಸಕರು ಖರೀದಿ ಆಯ್ತಾರೆ, ಎಮ್ ಎಲ್ ಎರ್ ಖರೀದಿ ಆಯ್ತಾರೆ.
ಅಲ್ಲ ಸರ್, ಈಗ ಬಿಜೆಪಿ ಅವ್ರಿಗೆ ಮೋದಿ ಗ್ಯಾರಂಟಿ ಐತೆ, ಬಿ ತಡ್ಕೊಳ್ಳಿ, ಬಿಜೆಪಿ ಅವ್ರಿಗೆ ಮೋದಿ ಗ್ಯಾರಂಟಿ ಐತೆ, ಕಾಂಗ್ರೆಸ್ ಅವ್ರಿಗೆ ಈ ಪಂಚ ಗ್ಯಾರಂಟಿ ಐತೆ, ನಿಮಗೇನ್ ಗ್ಯಾರಂಟಿ ಐತೆ?
ಹೇಳಿ, ನಮಗೆ ಗ್ಯಾರಂಟಿ ಇದೆ. ಗ್ಯಾರಂಟಿ ಹಣ ಕೊಡೋದು ಎಲ್ಲಿಂದ? ನಮ್ಮ ತೆರಿಗೆ ಹಣದಿಂದ ಅವ್ರು ಗ್ಯಾರಂಟಿ ಕೊಡ್ತಾ ಇರೋದು. ಮೋದಿ ಅವರು ಮನೆಯಿಂದ ತರ್ತಾ ಇಲ್ಲ, ಕಾಂಗ್ರೆಸ್ನವ್ರು ಮನೆಯಿಂದ ಕೊಡ್ತಾ ಇಲ್ಲ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಾಗ ಮೂರು ಲಕ್ಷದ ಹತ್ತು ಸಾವಿರ ಕೋಟಿ ಇತ್ತು ಬಜೆಟ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಾಗ ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ಆಯ್ತು. ಗ್ಯಾರಂಟಿ ಈಗ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಆಗಿದೆ. ಯಾರ ಹಣ ಇದು? ಇದು ಜನಕ್ಕೆ ನಾವು ತೋರಿಸ್ತಾ ಇದ್ದೀವಿ. ಇದು ಜನರ ದುಡ್ಡು, ಜನರ ದುಡ್ಡಲ್ಲಿ ಮೋಜು ಮಸ್ತಿ ಮಾಡ್ತಾ ಇರೋದು ಇವರು, ಸರಿನಾ? ಜನರ ದುಡ್ಡು ಇವತ್ತು ಗ್ಯಾರಂಟಿ
ಯಾಕೆ ಬಡವ್ರಿಗೆ ಕೊಡ್ಬಾರ್ದಾ? ಬಡವ್ರಿಗೆ ಕೊಡ್ಬಾರ್ದಾ?
ಬಡವ್ರು ಕೊಡ್ಬೇಡಿ ಅಂತ ಹೇಳ್ತಾ ಇಲ್ಲ ನಾವು. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮಕ್ಕಳಿಗೆ ಶಿಕ್ಷಣ, ಉದ್ಯೋಗ, ಯುವಕರಿಗೆ, ವಯಸ್ಕರಿಗೆ ಅಲ್ಲಿ ಪ್ರತಿಯೊಬ್ಬರಿಗೂ ಆರೋಗ್ಯ. ಎಲ್ಲಿದೆ ಇದು ಹೇಳಿ ನೀವೇ? ಎಲ್ಲಿದೆ ಇದು?
ಈಗ ನಿಮ್ಮ K R S party ಅಭ್ಯರ್ಥಿ ಯಾರು?
ಚಂದ್ರು ಕಿಲಾರ ಅಂತೇಳಿ. ಹಾ, ಹೌದು, ಚಂದ್ರು ಕಿಲಾರ.
ಓಕೆ, ಹೆಂಗಿದೆ ಸರ್ ಅವರು ಅವ್ರು ಅವರು ಎಷ್ಟು ಪರ್ಸೆಂಟ್ ಓಟ್ ತಗೋಬಹುದು ಈ ಸರಿ ಎಲೆಕ್ಷನ್ ಅಲ್ಲಿ?
ನಮಗೆ ಪರ್ಸೆಂಟೇಜ್ ಇಲ್ಲ ಮೇಡಮ್, ನಾವು ಜನದ ಮುಂದೆ ಹೋಗಿದ್ದೇವೆ. ಕಳೆದ ಬಾರಿ ನಮಗೆ ಇಡೀ ರಾಜ್ಯಾದ್ಯಂತ ಅರವತ್ತು
ರಾಜಕೀಯ ಪಕ್ಷಗಳು ಯಾಕೆ
ರಾಜಕೀಯ ಸ್ಪರ್ಧೆಗಳು ಸ್ವಾರ್ಥಿಗಳವರು ಅವರು.
ಅಲ್ಲ ಅಲ್ಲ, ನೀವು ನಿಮ್ದು ಒಂದು ರಾಜಕೀಯ ಪಕ್ಷನೇ,
ಹೇಳಿ, ನಾವು ಜನರ ಜನರ ಮತ್ ಹೇಳಿ.
ನಿಮ್ದು ಒಂದು ರಾಜಕೀಯ ಫೈಟ್ is fight. ನಿಮ್ಮ ನಿಮ್ಮ ಉದ್ದೇಶಗಳು ಬೇರೆ ಆಗಿರ್ಬೋದು, ಬೇರೆ ರಾಜಕೀಯ ಪಕ್ಷಗಳ ಉದ್ದೇಶಗಳು ಬೇರೆ ಆಗಿರ್ಬೋದು.
ಹೌದು, ಹೇಳಿ ಹೇಳಿ
ಫೈಟ್ is fight.
ಹೇಳಿ ಯಾರು ನಾವು?
ಯಾಕೆ ಫೈಟ್ ಮಾಡ್ತಿದ್ದೀರಾ ನೀವೆಲ್ಲ?
ಒಂದ್ ನಿಮಿಷ
ವೋಟ್ಸ್ಗೋಸ್ಕರ, ಹೌದಾ? ಕರೆಕ್ಟ್ ತಾನೆ? ಹೌದು, that ಇಸ್ ನಿಮ್ಮ ಉದ್ದೇಶ ಇರ್ಬೋದು.
ಹೇಳಿ.
ಹೌದಪ್ಪ. ಹೆಂಗ್ ಹೆಂಗ್ ಬರ್ತದೆ ನಿಮ್ಗೆ ಸ್ಥಾನಮಾನ? ಜನರು ವೋಟ್ ಹಾಕೋದಕ್ಕೆ ಹಾಕಿದ್ರೆ.
ಹೌದು,
ಸೊ ವೋಟ್ಗೋಸ್ಕರನೇ ಫೈಟ್ ನಡೀತಾ ಇರೋದು, ಹೌದಾ? ಹೌದಲ್ವಾ?
ಹೇಳಿ ಹೇಳಿ ಆಯ್ತು.
ಸೊ ಎಷ್ಟ್ ನೀವು ವೋಟ್ಗೋಸ್ಕರ ಫೈಟ್ ಮಾಡಿದಾಗ ಎಷ್ಟು ಪರ್ಸೆಂಟ್ ವೋಟ್ ಬೀಳ್ತವೆ ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ
ಒಂದ್ ನಿಮಿಷ, ಒಂದ್ ತಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್. ನೀವು ಎಷ್ಟು ಬೀಳ್ತವೆ ಅಲೇ ಓಟನ್ನ ಮಾಡ್ಬೇಕಾದ್ರೆ ಎಷ್ಟು ಪರ್ಸೆಂಟ್ ಬರ್ತವೆ ಅನ್ನೋದೆಲ್ಲ ಇಂಪಾರ್ಟೆಂಟು. ನಮ್ಮ ಜನ ಎಷ್ಟು ಜನ ಬೆಂಬಲಿಸ್ತಾರೆ, ಜನ ಓಟ್ ಹಾಕೋದು ಅದು ಗುಪ್ತವಾಗಿರುತ್ತೆ. ನಾವು ಇಷ್ಟೇ ಜನ ಹಾಕ್ತಾರೆ ನಾವ್ ಹೇಳಕ್, ಯಾಕೆ ನಾವು ಕೈ ಹಿಡಿದು ಯಾರಿಗೂ ಓಟ್ ಹಾಕ್ಸಲ್ಲ. ಇವತ್ತು ಕೇಳೋ ಆ ಹಕ್ಕೇ ಇಲ್ಲ ಯಾರಿಗೂ ಕೂಡ. ಅದು ಮತದಾನದ ಹಕ್ಕು ಕೊಟ್ಟಿರೋದು ನಮ್ಮ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ಭವಿಷ್ಯ ರೂಪಿಸ್ಕೊಳ್ಳೋದಕ್ಕೆ.
ಸರ್, ಈ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆ ತರಬೇಕು ಅಂದ್ರೆ ಒಂದು ನೀವು ನಿಜಕ್ಕೂ ಕೂಡ ನಿಮ್ಗೊಂದು ಸ್ಥಾನಮಾನ ಬೇಕೇ ಬೇಕು, ಅದಕ್ಕೋಸ್ಕರನೇ ನೀವು ಫೈಟ್ ಮಾಡ್ತಾ ಇರೋದು. ವ್ಯವಸ್ಥೆಯ ಭಾಗ ಆಗ್ಬೇಕು, ಹೌದಲ್ವಾ? ಸೊ ಅದಕ್ಕಾಗಿ ನೀವು ಕಂಟೆಸ್ಟ್ ಮಾಡ್ತಾ ಇರೋದು, ಹೌದಲ್ವಾ? ಸೊ ಇಲ್ಲಿರೋದು ಸೋಲು ಗೆಲುವಿನ ಲೆಕ್ಕಾಚಾರ. ನೀವು ನಿಮ್ಮ ಯಾರ ಹೃದಯದಲ್ಲಿದ್ದೀರಾ, ಯಾರ ಹೃದಯದಲ್ಲಿಲ್ಲ ಅನ್ನೋದು ಕೌಂಟ್ ಆಗಲ್ಲ. ಯಾರ ಹೃದಯದಲ್ಲಿರೋರು ಬಂದು ವೋಟ್ ಹಾಕ್ತಾರೆ ಅನ್ನೋದು ಕೌಂಟ್ ಆಗೋದು, ಹೌದಲ್ವಾ ಸರ್? ಸೊ ನಾಳೆ KRS ಪಕ್ಷದ ಪಾರ್ಟಿಯ ಅಭ್ಯರ್ಥಿ ಎಷ್ಟು ವೋಟ್ ತಗೊಂಡಿದ್ದಾರೆ ಅನ್ನೋದ್ರ ಮೇಲೆ KRS Party ಎಷ್ಟು ಹತ್ರ ಆಗಿದೆ ಅನ್ನೋದನ್ನ decide, that is the factor ಅಲ್ವಾ ಸರ್? ಅದೇ ಅಲ್ವಾ ಮಾನದಂಡ? ಅದನ್ನೇ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ನಾವು ಇದನ್ನೇ ಈಗ ಕಳೆದ ಬಾರಿ ನಮ್ಗೆ ಅರವತ್ತೆರಡು ಸಾವಿರ ಜನ ಓಟ್ ಹಾಕಿದ್ದಾರೆ. ಈ ಬಾರಿ ಲೋಕಸಭೆಯಲ್ಲಿ ನಮ್ಗೆ ಎಷ್ಟು ಲಕ್ಷ ಜನ ನಮ್ಮನ್ನ ಬೆಂಬಲಿಸ್ತಾರೆ ಅದನ್ನ ನೋಡ್ಕೊಂಡು ನಾವು ಹಳ್ಳಿ ಹಳ್ಳಿಗೆ ಹೋಗ್ತೀವಿ ಮುಂದಿನ ದಿನಗಳಲ್ಲಿ. ನಾವು ಯುವಕರಿಗೆ
ರೈತ ಸಂಘ ನಿಮ್ಗೆ ಸಪೋರ್ಟ್ ಮಾಡ್ಬೋದಲ್ಲ?
ಬಹಳ ಕಡೆ ಮಾಡ್ತಾ ಇದ್ದಾರೆ, ಅವ್ರ ಸ್ವಾಭಿಮಾನ ಅದು. ಯಾಕೆಂದ್ರೆ ರೈತ ಸಂಘ ನಮಗೆ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದೆ ಹೋರಾಟದನ್ನ ಇಡೀ ರಾಜ್ಯದಲ್ಲಿ. ಅಂದ್ರೆ ಅಲ್ಲಿ ಒಗ್ಗಟ್ಟಿಲ್ಲದ ಕಾರಣ ಇಪ್ಪತ್ತೆಂಟು ಸಂಘಟನೆಗಳಾಗಿದೆ. ನಮ್ಮಲ್ಲಿ ಒಗ್ಗಟ್ಟಿದೆ. ಯಾಕೆಂದ್ರೆ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಒಂದು ರಾಜ್ಯವನ್ನ ಒಂದು ಸಮೃದ್ಧಿ ಸಾಮ್ರಾಜ್ಯ ಕಟ್ಟಬೇಕೆ ಅಂತ ಜನರಿಗೋಸ್ಕರ ಬಡತನವನ್ನ ನಿರ್ಮೂಲನೆ ಯಾರು ಮಾಡ್ತಾ ಇಲ್ಲ, ಹೇಳ್ತಾ ಇದ್ದಾರೆ. ರೈತರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ, ಯಾರೇನು ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತೀವಿ ಮುಂದೆ. ಪ್ರತಿ ಹಳ್ಳಿಗೆ ಒಬ್ಬನ ಊಟ ಹಾಕ್ತೀವಿ ಸಾಕು, ಒಬ್ಬ ಸಾವಿರ ಜನಕ್ಕೆ ಸಮಾನ. KRS ಪಕ್ಷದ ಸೈನಿಕ ಒಬ್ಬ ಇದ್ರು ಸಾಕು ಒಂದು ಹಳ್ಳಿಯಲ್ಲಿ, ಆ ಹಳ್ಳಿಯನ್ನು ಅಭಿವೃದ್ಧಿ ಮಾಡ್ತೀವಿ ನಾವು. ನಮಗೆ ಒಂದು ಕಾನ್ಫಿಡೆನ್ಸ್ ಇದೆ, ನಾವು ಗೆದ್ದೇ ಗೆಲ್ತೀವಿ ಅಂತ. ಅದ್ರ ಮೇಲೆ ಏನ ಜನರ ಹೃದಯದಲ್ಲಿ ನೋಡಿ ಮೇಡಮ್, ನಾವು ಈ ಬಾರಿನೇ ಗೆಲ್ತೀವಿ, ಜನ ಗೆಲ್ಸೋರು ನಾವಲ್ಲ. ನಾನು ಹೇಳ್ಬೋದು ನಾನು ಗೆಲ್ತೀನಿ ಅಂತ, ನಾನು ಸೋಲ್ತೀನೋ ಗೆಲ್ತೀನೋ ಅದು ಗೊತ್ತಿಲ್ಲ, ಆದ್ರೆ ನಾವು ಕಂಟೆಸ್ಟ್ ಮಾಡ್ತಾ ಇದೀವಿ ಅನ್ನೋದು ನಮಗೆ ಹೆಮ್ಮೆ ಇದೆ. ಅದಕ್ಕೋಸ್ಕರ ಜನಕ್ಕೆ ನಾವು ತೋರಿಸ್ತಾ ಇದ್ದೀವಿ, ನಾವು ಪಕ್ಷವನ್ನು ನಮ್ಮನ್ನು ಬೆಂಬಲಿಸಿ ದೇಣಿಗೆ ಕೊಡಿ.
ಯಾಕೆ ಸರ್? ಏನು ಇವಾಗ ನೀವು ಮಾತಾಡೋದೆಲ್ಲ ತುಂಬಾ ಚೆನ್ನಾಗಿದೆ, ನೀವು ನಿಮ್ಮ ಉದ್ದೇಶಗಳ ಬಗ್ಗೆ ಮಾತಾಡ್ತೀರಾ, ಮತ್ತೆ ನೀವು ಭ್ರಷ್ಟಾಚಾರದ ವಿರುದ್ಧ ನಿಲ್ ನಿಂತಿದ್ದೀರಾ ನಿಲ್ತಿದ್ದೀರಾ, ಪ್ರತಿಭಟನೆಗಳನ್ನ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಜನರ ಹೃದಯಕ್ಕೆ ಹತ್ತಿರ ಆಗುವಂತ ಪ್ರಯತ್ನ ಮಾಡ್ತೀರಾ. ಆದ್ರೆ ಜನ ನಿಮ್ಮನ್ನ ಯಾಕೆ ಸ್ವೀಕರಿಸ್ತಿಲ್ಲ?
ಇದೇ ಬಂದಿರೋದು ಮೇಡಮ್ ಅವರೇ, ಧಾರಾವಾಹಿ ತೆಗೆದು ಅದು ತೆಗೆದು ಇದು ತೆಗೆದು ತೋರಿಸ್ತಾ ಇದಾರೆ. ಇವತ್ತೇ ಫಸ್ಟ್ ನೀವು ಮೇಡಮ್ ಮೀಡಿಯಾದವ್ರು ತೋರಿಸ್ತಾ ಇರೋದು. ಇದನ್ನ ಆಗ್ತಿರೋ ಇಲ್ವೋ ಅಂತ ಗೊತ್ತಿಲ್ಲ, ಭರವಸೆ ನಮಗೆ. ಇದು ಇಂಪಾರ್ಟೆಂಟ್ ಇದೆ.
ಇರ್ಲಿ ಇರ್ಲಿ, ಇದು ಗ್ಯಾರಂಟಿ ಅಂತ ಬಂದಿದೆ. ಇವತ್ತೇ ಫಸ್ಟ್ ನೋಡಿದೆ ನಾನು. ನಿಮ್ ಎಸ್, ಖಂಡಿತ ಇದೇ ನಮಗೆ ಬೇಕಾಗಿರೋದು. ಮಾಧ್ಯಮಗಳು ಏನೇನೋ ತೋರಿಸ್ತಾರೆ ಎಲ್ಲ ಪಕ್ಷಗಳನ್ನ, ನಮ್ಮ ಪಕ್ಷದನ್ನು ತೋರಿಸಿದಾಗ ಜನಕ್ಕೆ ನಾವು ರೀಚ್ ಆಗ್ತೀವಿ. ಇಲ್ಲಿ ಬಂದಿರೋದೇ ಇಷ್ಟೇ, ನೀವು ಗ್ಯಾರಂಟಿ ಅಂತ ತಗೊಬಂದಿದ್ದೀರಿ, ನಮಗೊಂದು ಭರವಸೆ ಇದೆ, ಆಗ್ತೀರಿ ಅಂತ ಒಂದು ಭರವಸೆ ಮೇಲೆ ನಾವು ಇಲ್ಲಿಗೆ ಬಂದಿದ್ದೀವಿ. ನಿಮ್ಮ ಮಾ ನಿಮ್ಮ ಟಿ ವಿಯಲ್ಲೂ ಕೂಡ ನೀಡಲಿ, ನಮಗೆ ಜನಕ್ಕೆ ರೀಚ್ ಮಾಡಿ, ನಮ್ಮ ಸಂದೇಶಗಳನ್ನ ರೀಚ್ ಮಾಡಿ ತಗೊಂಡು.